ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ವಿಡಿಯೋ ಬಂದು ತುಂಬ ಅಂದರೆ ತುಂಬಾ ಸ್ಯಾಡ್ ವಿಡಿಯೋ ಅನ್ಬೋದು ಇದು. ಯಾಕೆಂದರೆ ಈ ಇನ್ಸಿಡೆಂಟ್ ಬಗ್ಗೆ ಕೆಲವೊಂದಷ್ಟು ಜನಕ್ಕೆ ಗೊತ್ತಾಗಿರುತ್ತೆ. ಯಾಕೆಂದರೆ ನಾನು ಫ್ರೈಡೇ ಲೈವ್ ಇತ್ತು, ಆ ಲೈವಲ್ಲಿ ಸ್ವಲ್ಪ ಜನಕ್ಕೆ ಇದ್ರ ಬಗ್ಗೆ ಹೇಳಿದ್ದೀನಿ. ತುಂಬ ಬೇಜಾರಾಗ್ತದೆ. ನಂತರ ಬೇಜವಾಬ್ದಾರಿ ಯಾರೂ ಮಾಡಬೇಡಿ ಅಂತ ಹೇಳೋಕ್ಕೆ ಇವತ್ತಿನ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಫುಲ್ ನೋಡಿ ಅಂತ ನಾನು ಹೇಳಲ್ಲ, ಓಕೆನಾ? ಸೊ ಈ ವಿಡಿಯೋ ಬಂದು ಯಾವುದೇ ಥರ ಲೈಕ್ಗೋಸ್ಕರ, ವೀಡಿಯೋಗೋಸ್ಕರ, ಕಮೆಂಟ್ಸ್ಗೋಸ್ಕರ ನಾನು ಮಾಡ್ತಾಯಿಲ್ಲ. ಪ್ರತಿಯೊಬ್ಬರಿಗೂ ಏನಂದರೆ ಈ ಥರ ತಪ್ಪು ಯಾರೂ ಮಾಡಬೇಡಿ, ನನ್ನಂಥ ಬೇಜವಾಬ್ದಾರಿ ಯಾರೂ ಇರಬೇಡಿ, ಓಕೆನಾ? ತುಂಬ ಅಂದರೆ ತುಂಬ ಫೀಲ್ ಆಗ್ತಾಯಿದೆ ಗೈಸ್ ಇವತ್ತು. ಯಾಕೆ ಅಂದರೆ ನಾನು ನಿಮ್ಮ ಮುಂದೆ ಕ್ಯಾಮ್ರಾ ಮುಂದೆ ಬಂದು ಅಳಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಯಾವುದೇ ತಾಯಿಗಾಗಲಿ ಮಗಳಿಗೆ ಏನಾದರೂ ಆದರೆ ಬೇಜಾರು ಆಗೇ ಆಗುತ್ತೆ, ಅಳು ಬಂದೇ ಬರುತ್ತೆ ಅನ್ನೋದು ನನಗೆ ಗೊತ್ತು. ಸೊ ಇವತ್ತು ನಮ್ಮ ಬೇಬಿ ತುಂಬ ಅಂದರೆ ತುಂಬಾ ನೋವು ಅನುಭವಿಸ್ತಾ ಇದ್ದಾಳೆ. ಪಾಪ ನನಗೆ ಏನಾದರೂ ಆದರೆ ನಾನು ನಿಜ ತಡ್ಕೊಂಡಿರಲ್ಲ, ಓಕೆನಾ? ನನಗೇನಾದರೂ ನಾನು ಬಿದ್ದರೆ ಅಥವಾ ಕೈ ತರ್ಚ್ಕೊಂಡ್ರೆ ನನ್ನ ಕೈಲಿ ಸಹಿಸೋಕ್ಕೆ ಆಗಲ್ಲ. ಇನ್ನು ಮಕ್ಕಳು ಬಿದ್ದರೆ ಹೇಗಿರ್ತಾರೆ ಹೇಳಿ ಅಲ್ವಾ? ಸೊ ಇವತ್ತು ನಮ್ಮ ಬೇಬಿ ಬಿದ್ದು ಏಟ್ ಮಾಡ್ಕೊಂಬಿಟ್ಟಿದ್ದಾಳೆ. ನನ್ಗದು ಸಹಿಸೋಕ್ಕೆ ಆಗ್ತಾಯಿಲ್ಲ. ನಾನು ಇವತ್ತು ಲೈವ್ ಮಾಡೋ ಮೂಡಲ್ಲೂ ಇರಲಿಲ್ಲ, ಅವಳ ಜೊತೆನೇ ಮಲಗಿಬಿಟ್ಟಿದ್ದೆ. ಸೊ ಆದರೂ ನನಗೊಂದು ಸ್ವಲ್ಪ ಇದು ನಿಮ್ಮ ಜೊತೆ ಹೇಳಿದ್ರೆ ಧೈರ್ಯ ಸಿಗುತ್ತೆ ಅಂದ್ಕೊಂಡು ನಾನು ಅವತ್ತು ಲೈವ್ ಮಾಡಿದ್ದೆ ಅಷ್ಟೇ. ಆ ಲೈವಲ್ಲಿ ಹೇಳಿದ್ದೆ ಏನಾಗಿತ್ತು ಅಂತ, ಕೆಲವೊಬ್ಬರು ನೋಡಿದ್ರಿ ಆ ಲೈವ್ ಕೂಡ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತೀನಿ. ಏನಾಯಿತು ಏನಾಗಿದೆ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ನಮ್ದಲ್ಲಿ ಸೋಫಾ ಇದೆ, ನಿಮಗೆ ಇವಾಗ ನಾನು ಬೆಳಗ್ಗೆ ವಿಡಿಯೋ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ಹೋಗಿ ನೋಡಿ. ಎಲ್ಲಿಗೆ ಬಿತ್ತಪ್ಪ? ತಡಿ ತಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮ ಬೇಬಿಗೆ ಇವಾಗ ಏಟಾಗ್ಬಿಡ್ತು ಗೈಸ್. ಕಾಫಿ ಪುಡಿ ಮತ್ತು ಅರಿಶಿನ ಹಚ್ಚಿದ್ದೀನಿ. ಬಗ್ಚಿನಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ರಕ್ತ. ತಡೀರಿ, ಇಲ್ಲಿ ಬಿದ್ದು ನೋಡಿ, ಇಲ್ಲಿ ಕಾಫಿ ಪುಡಿ ಹಚ್ಚಿದ್ದೀನಿ, ರಕ್ತ ಗೈಸ್. ಹೆಂಗಾಯ್ತು ಅಂದರೆ, ಇಲ್ಲಿ ನಾನು ಮಲಗಿದ್ದೆ, ಅವಳು ಇಲ್ಲಿ ಕುತ್ಕೊಂಬಿಟ್ಟಿದ್ಲು, ಇಲ್ಲಿ ಹಿಂಗೆ ದಬಾಕೊಂಡ್ಲು ಗೈಸ್. ನೋಡಿ ಇಲ್ಲಿ ಬಿದ್ದಿರೋದು ಕತೆ ಎಲ್ಲ. ಏನಾಗಿತ್ತಪ್ಪ? ಬಾಯ್ ನೋಡೋಣ, ಬೆಳಕಿಗೆ ಬನ್ನಿ. ಏನಾಗ್ತೈತೆ ಏನಾಗ್ತೈತೆ? ಅಲ್ಲ, ಅರ್ಶಿನ ಕಾಫಿ ಪುಡಿ ಎಲ್ಲ ಹಚ್ಚಿದ್ದೀನಿ ಗೈಸ್. ಏನಾಗೈತಪ್ಪ?
ಏನಾಯ್ತು? ಬಿತ್ತಾ? ಇಲ್ಲ. ಅಯ್ಯೋ, ಕೈಗೂ ಹೋಗ್ಬಿಟ್ಟಿದೆ ಏಟು. ಇಲ್ಲ, ಏನಾಯ್ತು? ಜಾಸ್ತಿ ಆಯ್ತಾ ಚಿನ್ನಿ? ನೋವಾಗ್ತೈತಾ? ಹೋಗುತ್ತೆ ಹೋಗುತ್ತೆ. ಎಲ್ಲ ತೋರಿಸು, ಏನಾಯಿತು? ಏನಾಯ್ತು? ಬಿದ್ದಾ? ಯಾರು ಬೀಳ್ಸಿದ್ದು? ಹಾಂ, ಅಮ್ಮ ಬೀಳಿಸ್ತಾ? ತಿರ್ಗಾ ಇಲ್ಲಿ ಪೊಲಿ, ನೀನೇ ಬಿದ್ದಿದ್ದು. ಇಲ್ಲ, ಬಾಯಲ್ಲಿ ತೋರ್ಸೋಣ. ನೋಡಿ ಗೈಸ್, ಒಂದು ನಿಮಿಷ. ಅಪ್ಪ, ನೋವಾಗ್ತೈತ ಮಗನೇ? ನೋಡಿ, ಇಲ್ಲೆಲ್ಲ ಇದೆಲ್ಲ ಹೆಂಗೆ ಗೊತ್ತಾ ಗೈಸ್, ರಕ್ತ ರಕ್ತ ಬಿದ್ದೈತಿ. ಹಾಂ, ತಡಿ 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 ಬಾಯ್. ಗಾಯ್ಸ್, ಇದು ಹಿಂಗೆ ಒಡ್ಕೊಂಬಿಡ್ತು. ಎಷ್ಟು ಅರ್ಶಿನ ಹಾಕಿದ್ರು ರಕ್ತ ನಿಲ್ತಾನೇ ಇಲ್ಲ. ಆಮೇಲೆ ಸನ್ರೈಸ್ ಕಾಫಿ ಪೌಡರ್ ಹಾಕ್ದೆ, ಸೊ ಅವಾಗ ನಿಲ್ತು. ಏನಾ ನೋಡ್ರಿ ಗಾಯ್ಸ್, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ರಕ್ತ ಯಾವ ಕಲರ್ ಕಾಣ್ತಾ ಇದೆ ಅಂತ. ನೋಡಿ, ಈಗ ಗೊತ್ತಾಗುತ್ತೆ ತಡೀರಿ. ನೋಡಿರಿ, ಇಲ್ಲಿ ಇಲ್ಲಿದೆ ನೋಡಿ ರಕ್ತ. ಏನು ಮಾಡ್ಕೊಂಡೆ ಮನೆಯೇ? ಬಿದ್ದ? ಎಲ್ಲಿ ಬಿದ್ದೆ ತೋರಿಸು. ಎಲ್ಲಿ ತೋರ್ಸು. ಎಲ್ಲಿ ಬಿದ್ದೆ? ಅಲ್ಲಿ ಬಿದ್ದ? ನೋವಾಗ್ತೈತಾ? ಎಲ್ಲಿ? ನಂಗಂತೂ ತಾಕ್ಸಿ ಹೆಂಗಾಗ್ಬಿಡ್ತು ಗೊತ್ತಾ ಗೈಸ್. ಮಲ್ಕ ಈಗ ಒಂದು ಸ್ವಲ್ಪ ಹೊತ್ತು. ಈಯ ಕುಡ್ದೀಯಾ? ಈಯ ಕುಡಿತಾ ಚಿನ್ನಿ? ತಗೊಂಡು. ಹಾಂ, ಕೈ ಆತಾ? ಕೈ ಏನಾಯ್ತು? ನೋಡಿ ಗೈಸ್, ನನ್ನ ಕೈಯಲ್ಲೆಲ್ಲ ರಕ್ತ ನೋಡಿ, ರಕ್ತ ನೋಡಿ ಗಾಯ್ಸ್. ನಾನು ಸುಮ್ಮನೆ ನೋಡಿ, ಇಲ್ಲಿ ರಕ್ತ ಹೋಯ್ತಾನೆ ಐತೆ, ರಕ್ತ ಬರ್ತಾನೆ ಐತೆ ಗೈಸ್. ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ತುಂಬ ಭಯ ಆಗ್ತೈತೆ. ನಮ್ಮ ಹಸ್ಬೆಂಡ್ ಬೇರೆ ಇಲ್ಲ. ನೋಡಿ, ಇಲ್ಲಿ ರಕ್ತ ಬರ್ತಾನೆ ಐತೆ ಗಾಯ್ಸ್. ತಡಿ ಮನೆ, ತಡಿ ಮನೆ. ಗಾಯ್ಸ್ ನೋಡಿ, ನಮ್ಮ ಮನೇಲಿ ಕಾಫಿ ಪೌಡರ್ ಬೇರೆ ಇರಲಿಲ್ಲ, ತಕ್ಷಣ ಹೋಗಿ ಅಂಗಡಿಗೆ ತಗೊಂಬಂದು ಮಾಡಿರೋದು. ಎಲ್ಲಪ್ಪ, ತಡಿ ತಡಿ. ನೋಡಿ ಗಾಯ್ಸ್, ಫುಲ್ ಕಿವಿ ನೋವಾಗಿತ್ತಾ ಗಾಯ್ಸ್? ಗೊತ್ತಾಗ್ತಾ ಇರ್ಬೋದು ನಿಮಗೆ, ಇಲ್ಲಿ ಊದ್ಕೊಂಬಿಡ್ತಿ. ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಊದ್ಕೊಂಬಿಟ್ಟೈತಿ. ಹಾಂ, ಅಲ್ಲ, ತಿರ್ಗಿಲಿ ತಿರ್ಗಿಲಿ, ತೋರಿಸ್ತೀನಿ ತಡೀರಿ ಗಾಯ್ಸ್. ತಡಿ ಮನೆ, ತಡಿ ಮನೆ, ತಿರ್ಗಿಲಿ ಈ ಕಡೆ.
ಹಾಂ, ಓ ನೋವ್ತೈತಾ, ಉರಿತೈತಾ? ಪಾಚಂಬುಡು. ಫ್ರೆಂಡ್ಸ್, ಹೋಗಿ ನೋಡ್ಕೊಂಬಂದ್ರಿ ಅನಿಸುತ್ತೆ. ನನ್ನ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ನಮ್ಮ ಬೇಬಿ ಮಲಗಿದ್ದಾಳೆ. ಏಕೆ ಅಂದರೆ ಅವಳು ಅಲ್ಲಿ ಆ ಥರ ಮಾಡ್ಕೊಂಡಾಗ ನಾನು ಈ ಕಡೆ ಸೈಡ್ ಮಲಗಿದ್ದೆ. ಆ್ಯಂಡ್ ಇವತ್ತು ಸ್ವಲ್ಪ ಪೂಜೆ ಕಾರ್ಯ ಎಲ್ಲ ಇರೋದ್ರಿಂದ ಇಲ್ಲಿ ನೋಡಿ, ನಾನು ಇನ್ನೂ ತೆಗ್ದಿಲ್ಲ. ಈ ಸೋಫಾ ಮೇಲೆ ಒಂದು ನಿಮಿಷ ಲೈಟ್ ಹಾಕ್ತೀನಿ, ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಇದು ಸೋಫಾ. ಸೊ ಈ ಸೋಫಾ ಮೇಲೆ ನಾನು ಇದನ್ನು ಯಾವಾಗಲೂ ಕೆಳಗಿಡೋದು, ಇದನ್ನ ಮೇಲಿಟ್ಟು ನಾನು ಇಷ್ಟೇ ಇಷ್ಟರಲ್ಲಿ ಮಲಗಿದ್ದೆ. ನಮ್ಮ ಬೇಬಿ ಸ್ವಲ್ಪ ನಾನು ಸ್ಪೇಸ್ ಕೊಟ್ಟು ಮಲಗಿದ್ರೆ I think ಚೆನ್ನಾಗಿರ್ತಿದ್ಲೇನೋ ಗೊತ್ತಿಲ್ಲ. ಇಲ್ಲಿಂದ ಬಿದ್ದಿದ್ದಾಳೆ. ಸೊ ನನ್ನ ಯಾವಾಗಲೂ ಅವಳು ಗೇಟ್ ಹತ್ತುತ್ತಾಳೆ, ಅದು ಹತ್ತುತ್ತಾಳೆ, ಇದು ಹತ್ತುತ್ತಾಳೆ, ಯಾವಾಗಲೂ ಚೆನ್ನಾಗೇ ಇರ್ತಿದ್ಲು. ಬಟ್ ಇವತ್ತು ಅದೇನೋ ಅಂತಾರಲ್ಲ ಗ್ರಹಚಾರ, ಸೊ ಅದೃಷ್ಟ ಯಾವಾಗಲೂ ನಮ್ಮ ಕಡೆ ಇರಲ್ಲ. ಸೊ ಅದೃಷ್ಟ ಕೆಡ್ತಾ ಇದ್ದಾಗ ಈ ಥರ ಹಾಗೇ ಆಗುತ್ತೆ. ಫೈನಲಿ ನನ್ನ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ನಮ್ಮ ಬೇಬಿ ನೋವು ಅನುಭವಿಸೋಂಗಾಗಿದೆ. ನನಗೆ ಅದು ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಗೈಸ್, ನಿಜವಾಗ್ಲೂ. ನನಗೆ ಇವಾಗ ನನ್ನ ಬೆಳಗ್ಗೆ ನೀವು ನಂಬ್ತೀರೋ ಇಲ್ವೋ, ನಾನು ನಮ್ಮ ಪಾಪು ಕೂತ್ಕೊಂಡು ಡೈಲಿ ಊಟ ಮಾಡ್ತೀವಿ. ಊಟ ಆಗಲಿ, ಮಧ್ಯಾಹ್ನದ ಊಟ ಆಗಲಿ, ರಾತ್ರಿ ಊಟ ಆಗಲಿ, ಡೈಲಿ ಒಟ್ಟಿಗೆ ಮಾಡ್ತೀವಿ. ಇವಾಗಲೇ ಟೈಮ್ 4 ಗಂಟೆ ಆಗಿದೆ, ಅವಳು ಇನ್ನೂ ಎದ್ದಿಲ್ಲ. ಏಕೆಂದರೆ ನಾನು ಇನ್ನೂ ಊಟ ಮಾಡಿಲ್ಲ, ಏಕೆಂದರೆ ನೋವಿಗೆ ಅವಳು ಮಲಗಿದ್ದಾಳೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಂಗೆ ಸ್ವಲ್ಪ ಎಮೋಷನ್ ಆಗಿಬಿಡ್ತೀನಿ. ಸೊ ಇವಾಗ ರೂಮಲ್ಲಿದ್ದೀನಿ, ನಮ್ಮ ಬೇಬಿ ಮಲಗಿದ್ದಾಳೆ, ತೋರಿಸ್ತೀನಿ, ಓಕೆನಾ? ಈಗ ಅವಳಿಗೊಂದು ಸ್ವಲ್ಪ ಅರಿಶಿನ ಹಚ್ತೀನಿ, ರಕ್ತ ಇನ್ನೂ ಬರ್ತಾಯಿದೆ, ಅರಿಶಿನ ಹಚ್ತೀನಿ, ಬನ್ನಿ ನಿಮಗೂ ತೋರಿಸ್ತೀನಿ. ನೋಡಿ, ನಮ್ಮ ಬೇಬಿಗೆ ನಾನು ಬಟ್ಟೆ ಹಾಕಿಲ್ಲ, ಯಾಕೆ ಅಂದರೆ ಅದನ್ನು ರಕ್ತ ಬರ್ತಾಯಿದೆ. ಸೊ ಹಾಗಾಗಿ ಆರಾಮ್ಸಿ ಮಲಗಿದ್ದಾಳೆ. ನೋಡಿ ಇಲ್ಲಿ ಇವಾಗೆಲ್ಲ ತೊಳೆದಿದ್ದೀನಿ ನಾನು, ನಿಮಗೆ ಯಾವಾಗಲೇ ತೋರಿಸಿದ್ನಲ್ಲ ಕಾಫಿ ಪೌಡರು, ಅದೆಲ್ಲ ಹಾಕಿದ್ದೆ. ಇವಾಗೆಲ್ಲ ನಾನು ನೀಟಾಗಿ ಹೋಗಿ ನೀರಲ್ಲಿ ತಣ್ಣೀರಲ್ಲಿ ತೊಳ್ಕೊಂಬಂದಿದ್ದೀನಿ. ಸೊ ಅವಳು ಮಲಗಿದ್ದಾಳೆ. ನೋಡಿ ಗಾಯ್ಸ್, ಯಾವ ರೀತಿ ಆಗಿದೆ ನೋಡಿ ಇಲ್ಲಿ ನಮ್ಮ ಬೇಬಿಗೆ. ನಿಜವಾಗ್ಲೂ ನಂಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ ಇದು. ನೋಡಿ ಇಲ್ಲಿ ಈ ರೀತಿ ಆಗಿದೆ, ಈ ರೀತಿ ಕೊಯ್ಕೊಂಡ್ಬಿಟ್ಟಿದ್ದಾಳೆ ಬಿದ್ದುಬಿಟ್ಟು. ಸೊ ಇವಾಗ ಈ ಬ್ಲಡ್ಡೆಲ್ಲ ಒರೆಸ್ಬಿಟ್ಟು ಬನ್ನಿ ಅರ್ಶಿನ ಹಚ್ಚೋಣ. ಫ್ರೆಂಡ್ಸ್, ಏನಂದರೆ ನನ್ನ ಕಾಲು ಸ್ವಲ್ಪ ಇದಾಗಿತ್ತು ಸೋಪಿನ ಪುಡಿಯಲ್ಲೆಲ್ಲ ಆಟಾಡಿ. ಸೊ ಆಗ ನಾನು ಅಡುಗೆ ಅರಿಶಿನ ಹಚ್ಚಿದ್ದೆ, ಒಂದು ದಿವಸಕ್ಕೆ ಹೋಗಿತ್ತು. ಸೊ ಈಗ ಅದಕ್ಕೆ ನಮ್ಮ ಬೇಬಿಗೂ ಅಡುಗೆ ಅರಿಶಿನ ಹಚ್ತೀನಿ, ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಬೇಜಾರು, ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿದೆ. ನನ್ನ ಕಂದ ನೋವು ಅನುಭವಿಸ್ತಾರೆ, ನನ್ನ ಕೈಲಿ ನೋಡೋಕ್ಕಾಗ್ತಾಯಿಲ್ಲ ಗೈಸ್. ಈಗ ಆಲ್ರೆಡಿ ಟೈಮ್ 4 ಗಂಟೆ, ನನ್ನ ಕಂದ ಇನ್ನೂ ಊಟಕ್ಕೆ ಎದ್ದಿಲ್ಲ.
ಯಾಕೆ ಮನೆ ಪಾಚ? ಯಾಕಪ್ಪ ಚಿನ್ನಿ? ಪಾಚಲಪ್ಪ, ಪಾಚ. ಹಾಂ, ಎಲ್ಲಿ? ಏ, ಹಿಂಗೆ ಪಾಚ, ಹಿಂಗೆ ಪಾಚ, ಹಿಂಗೆ ಪಾಚ, ಇಲ್ಲಿ ನೋವಾಗುತ್ತೆ. ಫ್ರೆಂಡ್ಸ್, ಇವಾಗ ನಾನು ತೊಡೆ ಮೇಲೆ ಹಾಕೊಂಡು ಮಲಗಿಸಿದ್ದೀನಿ. ಸೊ ಅವಳು ಹಿಂಗೆ ತಿರುಗ್ಬಿಟ್ಲು, ಅರ್ಶಿನ ಎಲ್ಲ ಕೆಳಗೆ ಬಿದ್ದುಬಿಡ್ತು. ಸ್ವಲ್ಪ ಕಣ್ಬಿಟ್ಟೈತೆ ನನ್ನ ಕಂದ. ಸೊ ನೋಡಿ, ಹಿಂಗಿದೆ ಕತೆ. ಸೊ ತಡಿ ಮನೆ, ಅರ್ಶಿನ ಹಚ್ತೀನಿ ತಡಿ. ನೋಯ್ತಾಯ್ತಾ? ಅರ್ಶಿನ ಹಚ್ತೀನಿ ಮನೆ. ನೋವಲ್ಲ, ನಾವು ಅವಾಗ ನೋವಲ್ಲ. ಗುಮ್ಮಮ್ಮ ಬಂದ, ಪಾಚ ಪಾಚ, ಹೊಡಿತಾನೆ. ಮುಟ್ಟಲ್ಲ ಮನೆ, ನಾನು ಮುಟ್ಟಲ್ಲ, ಅರ್ಶಿನ ಹಚ್ತೀನಿ ಅಷ್ಟೆ. ನೋವು ಹೋಗುತ್ತೆ ಅವಾಗ, ಸರಿನಾ? ನೋವು ಹೋಗುತ್ತೆ, ಸರಿನಾ? ನೋವಾಯ್ತು. ಭೂಮಮ್ಮ ಬರ್ತಾನೆ, ಮಕ್ಕ ಮನೆ, ಅವ್ನು ಕಚ್ತಾನೆ ನಿಂಗೆ. ಅರ್ಶಿನ ಹಚ್ಚಿದ್ರೆ ಚಿನ್ನಿ ನೋವಾಗಲ್ಲ, ನೋವಾಗಲ್ಲ ಪಾಚ. ಏನಪ್ಪ, ನೋಯ್ತಾಯ್ತಾ? ನೋವಾಗಲ್ಲ, ನೋವಾಗಲ್ಲ ಪಾಚ. ಸ್ವಲ್ಪ ಅರ್ಶಿನ ಹಚ್ತೀನಿ ಮಗನೇ. ಹಾಂ, ಹ್ಞೂ, ಪಾಚ. ಊಟ ಮಾಡೋಣ, ಊಟ ಮಾಡೋಣ ಬಾ. ಏನಾಗ್ತೈತಪ್ಪ? ಯಾಕಪ್ಪ? ಅಲ್ಲ, ಅರ್ಶಿನ ಹಾಕಿರೋದಕ್ಕೆ ನೋಯ್ತಾಯ್ತಾ? ನೋವಾಗಲ್ಲ ಪಾಚ. ಊಟ ಮಾಡ್ತೀಯಾ? ಹಾಯ್ ಮಾಡಿ ಎಲ್ರಿಗೂ. ಹಾಯ್ ಏನು? ಊಟ ಕಾಪಿ ಆತ ಕೇಳ ಮನೆ ಎಲ್ರದ್ದು. ಹಾಯ್ ಮಾಡಪ್ಪ ಎಲ್ರಿಗೂ. ಚಿನ್ನಿ, ಹಾಯ್ ಮಾಡು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಕ್ಕೂ ಮೀರಿ ನಾನು ಏನು ಹೇಳೋಕ್ಕಾಗಲ್ಲ. So okay, bye friends. ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ, ಓಕೆನಾ? ಬಾಯ್.